ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರು ಕೇಂದ್ರ ಲೋಕಸಭಾ ಸೀಟ್ ಕದ್ದಿದ್ದು ಹೇಗೆ, ಮತಗಳ್ಳತನ ಆಗಿದ್ದು ಹೇಗೆ ಅನ್ನೋ ಮಾಹಿತಿಯನ್ನು ಕಾಂಗ್ರೆಸ್ ಹಂಚಿಕೊಳ್ತಾ ಇದೆ. ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 1,00,250 ಮತಗಳ ಕಳ್ಳತನ ಆಗಿದೆ. ಮಹದೇವಪುರದಲ್ಲಿ 5 ರೀತಿಯಲ್ಲಿ ಮತಗಳ ಕಳ್ಳತನ ಆಗಿದೆ. ಕಾಂಗ್ರೆಸ್ ಹೇಳ್ತಾ ಇದೆ ಮಾತನ್ನ. 5 ರೀತಿ ಮತಗಳ್ಳತನ ಹೇಗಾಗಿದೆ ನೋಡಿ. ನಕಲಿ ಮತದಾರರ ಮೂಲಕ 11,965 ನಕಲಿ ಮತದಾರರು, ನಕಲಿ ಮತ್ತು ಅಮಾನ್ಯ ವಿಳಾಸ, ವಿಳಾಸವೇ ತಪ್ಪು ಅಥವಾ ವಿಳಾಸವೇ ಇಲ್ಲ ಅಥವಾ ವಿಳಾಸ ಇದ್ದರೂ ಕೂಡ ಅಸಲಿ ಅಲ್ಲ ಹಾಗಿದ್ದಂಥವು 40,009. ಒಂದೇ ವಿಳಾಸದಲ್ಲಿ ಹಲವು ಮತದಾರರಿದ್ದಾರೆ, ಅಂದರೆ ಒಂದು ಮನೆಯಲ್ಲಿ 80, 40 ಆ ರೀತಿ ಇದ್ದಂಥವರು 10,452. ಇನ್ನು ಅಮಾನ್ಯ ಫೋಟೋ ಬಹಳ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇರೋ ರೀತಿಯಲ್ಲಿದ್ದಂಥವು 4,132. ಇನ್ನು ಫಾರ್ಮ್ 6 ಅಲ್ಲಿ ದುರ್ಬಳಕೆ ಆಗಿರೋದು 33,692.
Okay, now let's go to, okay, here is the list of duplicate voters. These are all the people, who have voted multiple times in Karnataka. That's the names, that's their addresses, that's the polling booths where they registered to vote. Okay? Next. Okay, now let's go to, okay, here is the list of duplicate voters. These are all the people,